ಅಯ್ಯೋ, ಅಯ್ಯ, ನನ್ ಮಗ ಕಂಡುಬಿಟ್ಟ. ಯಪ್ಪ ಮಗನ, ಹೆಂಗದಿಯೋ ಹೆಂಗದಿಯೋ ಮಗನ?
ಹ್ಞೂ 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 ಯವ್ವ, ಆರಾಮದೀನಿ ಒಂದಿಟ್ಟು.
ನೋಡ್ಲಾ ನೋಡ್ಲಾ, ಏನ್ ಪರಿಸ್ಥಿತಿ ಬಂತ್ಲಾ ಯಪ್ಪ. ಹೆಂಗ್ಲಾ ಹೆಂಗ್ಲಾ ನನ್ನ ಮಗಳ ಗಂಡ ಮನಿ ಕಳಿಸ್ಲಿ, ಹೆಂಗ್ಲಾ ನಮ್ಮ ಹೊಟ್ಟೆ ತುಂಬುತ್ತಾ? ಏನಾತ್ಲ ಯಪ್ಪ ನಿನಗ? ಏನ್ ಮಾಡದ್ಲ ಯಪ್ಪ, ಹೆಂಗ ಆರಾಮಕ್ಕಿಲ್ಲ? ಏನು ದಿಕ್ಕ ತಿಳಿವಲ್ದಲ್ಲ ನನಗ ಸೀನಾ, ದಿಕ್ಕ ತಿಳಿವಲ್ದು.
ತಡಿಬೇ ಯವ್ವ ಒಂದಿಟ್ಟು, ಸುಧಾರ್ಸ ಸುಧಾರ್ಸ್ಕೊಂತೀನಿ, ದುಡಿತೀನಿ, ಕಳಿಸ್ತೀನಿ ಕಿನ್ನ, ಗಂಡ ಮನೆ ಕಳಿಸ್ತೀನಿ ಕಿನ್ನ.
ಅಯ್ಯೋ, ಏನ್ ಕಳಿಸ್ತಿಲ್ಲ, ಅದು ಬಲಗೈಯ ಹೋಗೈತ್ಲ ಯಪ್ಪ ನಿಂದು. ಒಂದ ಕೈಯಾಗ ಏನ್ ದುಡಿತಿ, ಏನ್ ಕಳಿಸ್ತಿಲ್ಲ? ಏನ್ಲ ನೀನು ಒಂದಿಟ್ಟು ಹುಷಾರಾಗಿರಕ್ ಬರಲ್ಲ ಅನ್ಲ, ಎಟ್ಟು ಕಬರಿಲ್ಲಲ್ಲ ನಿನಗ? ಆ, ಏನ್ಲ ಈಗ ಹೆಂಗ್ಲ ನಮ್ಮ ಹೊಟ್ಟೆ ಹೆಂಗ್ ತುಂಬುತ್ಲ ಸೀನಾ ಹಾಳಾದವ್ನ? ಏನ್ಲ ಮಾಡೋದು? ಅಣ್ಣ, ನನ್ ಮದ್ವೆ ಆಗೋವರೆಗಾರ ನೀ ಚಂದ ಇರ್ಬೇಕಿತ್ತ ಯಪ್ಪ. ಈಗ ನನ್ ಮದ್ವೆ ಯಾರು ನಿಂತ ಮಾಡ್ತಾರ? ಒಂಟ್ ಕೈ ಇಟ್ಕೊಂಡು ನನ್ ಮದ್ವೆ ಹೆಂಗ್ ಮಾಡ್ತೀಯ ಅಣ್ಣ ನೀನು? ಹ್ಮ್, ತಂದು ಕೊಟ್ಟಿದ್ದಿ, ಹೆಂಗ ಕಷ್ಟಪಟ್ಟ ಐದ್ ಸಾವಿರನ ಹೆಂಗ ಹೆಂಗ ಮಾಡ್ಕೊಂಡಿದ್ವಿ, ಈಗ ಅದು ಇಲ್ಲ. ಏನ್ ಮಾಡ್ಬೇಕು ಅಣ್ಣ ಈಗ ನಾವು? ಹೆಂಗ್ ಹೋಗ್ಲಿ ಅಣ್ಣ ಮನೆಗೆ? ಇನ್ನು ಅಷ್ಟಕ್ಕೊಂದ್ ರೊಕ್ಕ ಹೆಂಗ್ ಕೊಡ್ತೀಯ ಅಣ್ಣ? ನಮ್ ಜೀವನನೂ ಹಾಳು ಮಾಡಿಟ್ಟಲ್ಲ ಅಣ್ಣ.
ಪದ್ ಪದ್ಮ ಪದ್ಮ ಮತ್ತು ಲಕ್ಷ್ಮಿ ಎಲ್ಲದಾರ, ಹುಡುಗರು ಎಲ್ಲದಾವು?
ಲೋ, ಒಂದ ಕಾಲ್ನಾಗ ನಿನ್ ನಿಮ್ ತಾಯಿ ನಿಮ್ ತಂಗಿಯಾರ್ ಹಿಂಗ ನಿಂತೀವ್ ನಾವು. ಆ ಹಡಿ ಬಿಟ್ಟರೆ ಎಲ್ಲಿ ಹರಗ್ಯಾಡಕ್ ಹೋಗ್ಯಾರ ಏನ ನಿನ್ನ ಇಲ್ಲಿ ದವಾಖಾನ್ಯಾಗ ಸಾಯಕ್ ಬಿಟ್ಟು ಅವ್ರು ನೆನೆಸ್ತೀಯ ಅಂತ ನೀನು? ಹಾ, ನಿನ್ನ ಮಕ್ಕಳಿಬ್ರು ದವಾಖಾನೆ ಹತ್ರಕ್ಕೂ ಬಂದಿಲ್ಲ. ಆಕಿ ಓಡಂಗ್ ಮದುವೆ ಆದ್ಲಲ್ಲ ಆಕಿ ಸುಂದ್ರಿ, ಈ ಇನ್ನೂ ಬಂದಿಲ್ಲ ನೀನ್ ನೋಡಾಕ. ಏನ ತಿರುಗಿ ರಾತ್ರಿ ಆಗೋತು, ನಾವು ಅದೀವಿ ಇಲ್ಲಿ ನಿನ್ನ ಹತ್ರ.
ಯವ್ವ ಆತ್ ಬೇ, ಮೊದ್ಲಾ ನೋವು ಒಂದೈತಿ ನಂಗಂತೂ, ಏನು ತಿಳಿವಲ್ದು. ನಂಗೆ ಯಾಕೆ ಬಲಗೈ ಎತ್ತಕ್ಕಾಗೋಲ್ದು? ಎದಕ್ಕೆ ಹಿಂಗೆ ಇವ್ರು ಕಟ್ಟ್ಯಾರ ಪಟ್ಟಿ ನನ್ನ ಕೈಗೆ? ನನ್ನ ಬಲಗೈ ಆ.
ಇನ್ ಎಲ್ಲಿಲ್ಲ ನಿನ್ ಕೈ ಸೀನ, ಇನ್ ಎಲ್ಲಿಂದ ತರದಯ್ಯಪ್ಪ? ನಿನ್ ಕೈ ಮುಗೀತು, ನಿನ್ ಕೈ ಜೊತೆಗೆ ನಮ್ ಜೀವನನೂ ಹಾಳಾಗೋತ್ಲ ಯಪ್ಪ ಸೀನಾ, ಹಾಳಾಗೋತು. ಇನ್ನೇನ್ ಮಾಡೋದೈತಿ? ಆ ಮಿಷಿನಿಗೆ ಸಿಕ್ಕು ನಿನ್ ಕೈ ನೆಕ್ಕಿ ನುಗ್ಗಿ ಕೈಯಾಗ ಹೋಗಿತ್ತಂತ್ಲ. ಅದಕ್ಕ ನಿನ್ನ ಬಲಗೈನ ನಿನ್ನ ಭುಜದಿಂದ ತೆಗೆದು ಹಾಕಿ ಪಟ್ಟಿ ಕಟ್ಟಿ ಕೈ ಬಿಟ್ಟಾರ್ಲೋ ಯಪ್ಪ ಸೀನಾ, ಕೈ ಬಿಟ್ಟಾರ.
ಯವ್ವ, ನಂಗೆ ಬಲಗೈ ಇಲ್ಲ ಅವ್ವ, ಗೋಣ್ ತಿರ್ಗ್ಸಕ್ಕೂ ಬರುವಲ್ದು ಅವ್ವ.
ಇಲ್ಲ ಯಪ್ಪ ಎಣ್ಣ, ಬಲಗೈನ ಇಲ್ಲ ನಿನಗ. ಅದಕ್ಕ ನಮಗೆ ಎಷ್ಟು ಚಿಂತೆ ಐತೋ ಯಪ್ಪ. ದುಡಿಯ ಗಣಮಗಗ ಅಯ್ಯೋ ಆಯ್ಕಂತಿನ್ನ ಕೋಳಿ ಕಾತು ಮುರ್ದಂಗ ಮುರಿದು ಬಿಟ್ನಲ್ಲ ದರಿದ್ರ ಗೌಡ. ಏನ್ ಮಾಡೋದು ಯಪ್ಪ ಎಣ್ಣ? ಲೋ ಸೀನಾ, ಇದು ಎಲ್ಲ ಶಾನ್ ಭೋಗ ಗೌಡ ನಿನ್ ಹೆಂಡ್ತಿಯರು ಸೇರ್ ಮಾಡಿರದ್ಲ ಇದು. ಕುತಂತ್ರ ಮಾಡಿ ನೀನು ಬೇಕಂತ ನಿನ್ ಕೈ ಮಸಿನಾಗ ಸಿಕ್ಕಂಡು ನೀನ್ ಹಿಂಗ ಹಾಸಿಗೆ ಹಿಡಿಯಂಗ್ ಮಾಡ್ಯಾರ್ಲ ನಿನ್ನ.
ಯವ್ವ, ಏನ್ ಹೇಳಕತ್ತಿ ನೀನು?
ಕರೆ ಹೇಳಕತ್ತೀನ್ಲಾ, ಕರೆ ಹೇಳಕತ್ತೀನಿ. ಎಲ್ಲ ಕುತಂತ್ರ ನಿನ್ ಹೆಂಡ್ತಿ ಅರ್ದ್ಲ, ನಿನ್ ಹೆಂಡ್ತಿ ಅರ್ದವ ಪದ್ಯ ಹಗರಿಲ್ಲಲ್ಲ. ಶಾನ್ ಭೋಗ ಬಂದಿದ್ದಿಲ್ಲ ಇಲ್ಲಡಿಲಿ ಮುಂಜಾಲಿಂದ ಇಲ್ಲೇ ನಿಂತಿದ್ರು ಆ ಶಾನ್ ಭೋಗ. ಆಮೇಲೆ ಆವ ಗೌಡ ನಾ ಬರತ್ಲಿಗೆನ ರೊಕ್ಕ ಪಕ್ಕ ಕೇಳ್ತೀನಿ ಅಂತಂದು ದಿಕ್ಕ ಪಾಲಾಗ್ಯಾರಲ್ಲ. ಈಗ ಯಾರ್ಯಾರು ಇಲ್ಲೋಡ್ಲ, ನಿನ್ನ ಇಲ್ಲಿ ಸಾಯಕ್ ಬಿಟ್ಟು ಹೆಂಗ್ ಹೋಗ್ಯಾರ ನೋಡ್ಲ ಸೀನಾ. ನೀ ಆರಾಮಾಗಿ ಬಂದ್ಮೆ ಬಿಡ್ಬಾಡ್ಲಾ ಗೌಡನ್ನ, ಬಿಡ್ಬಾಡ. ಒಂದ್ ಎಕರೆ ಹೊಲ ಬರ್ಸಲ್ಲ ಈಟ ಅನ್ಲ, ಹಾ ಬಡ್ರ ಜೀವಕ್ ಬೆಲೆ ಈಟ ಬಿಡ್ಬಾಡ್ಲ ನೀನು, ಬರ್ಸಲ್ಲ ನೀನು ಹೊಲ ಬರ್ಸಿಯ ನಿನ್ನ ಹೆಸರು ಹೇಳ್ತೀನಿ ನಾನು. ಮಕ್ಕಳು ಮರಿ ಇದತ್ತ ನಾನು ಬಿಡುದಿಲ್ಲಲ್ಲ, ನಾನು ಪಂಚಾಯತಿ ಸೇರಿಸ್ತೀನಿ ನೋಡಂತ ನೀನು. ಈಗ ಸುಮ್ಮನದಿನಿ, ಈಗ ನಾನು ಮಾತಾಡಕ್ ಹತ್ತಿದ್ಲ, ಈಗ ಮಾತಾಡಕ್ ಹತ್ತಿದ್ದೆ. ಹೆಂಗೂ ಕಬ್ಬಣ ಕಾದೈತಿ ಸರ್ರಿಗ್ ಹಕ್ಕ ನಂತರ ಮಾತಾಡಿದ್ಲ. ಅವ ಬಂದಿದ್ಲಲ್ಲ ಅವ ಶಾನಭೋಗ. ಅಯ್ಯಯ್ಯ, ಎಲ್ಲಾರ್ಗು ಒಂದ್ ಹತ್ತಿದ್ರೆ ನಿನಗೊಂದ್ ಹತ್ತೈತಲ್ಲೇ ಅವ, ಇನ್ನ ದವಾಖಾನ್ಯಾಗ ಅದಿದ್ದಿ ಊರಿಗೆರ ಬಾ ಅಂತಂದಂದ್ ಹೋಗ್ಯಾನವ ರಾಡೆ. ಬಿಡ್ದಲ್ಲ ನಾನು, ಬಿಡ್ದುಲ್ಲ ಬಿಡ್ದುಲ್ಲ ಅವನ್ನ.
ಆತಿವ. ಆಹ್ ಯವ್ವ, ನಂಗೊಂದಿಷ್ಟು ನೀರು ನೀರು ಕುಡಿಸ್ತೇಂಬೆ.
ಹ್ಞೂನಪ್ಪ ಕುಡಿಸ್ತೀನಿ. ಅಲ್ಲಲ್ಲ, ಮುಂಜಾಲಿಂದ ಒಂಟಿಗಾಲ ಇಲ್ಲೇ ನಿಂತೀವಿ ಮೂರು ಮಂದಿ ತಾಯಿ ಮಕ್ಕಳು ಅಂತ ಹೇಳಕತ್ತೀನಿ. ಏಟ್ರ ಕಾಳಜಿ ಐತಲ್ಲ ನಿನಗ ಸೀನಾ, ಏಟ್ರ ಐತಿಯ? ಹೋಗ್ಯವ ಒಂದು ಟುಣ್ಣದು ತಿನ್ನದು ಮಾಡಂತನ್ನ ಬಿಟ್ಟು ಮಕ್ಕಂಡು ನೀರ್ ಕೇಳ್ತಿಯಲ್ಲ ಮುದಿ ವಯಸ್ಸಿನ ತಾಯಿಗೆ ನಿನ್ನ ಚಂದ ಮಾಡ್ಲಿ.
ಅಲ್ಬೇ ಯವ್ವ, ನಂದ ಬಲಗೈ ಕಳ್ಕೊಂಡು ಮುಂದೆ ಹೆಂಗ್ ಜೀವನ ಅಂತ ನಾನು ಆಕತ್ತೀನಿ. ಆತ್ರಿವ ಆತು, ನೀವು ಹೋರಿ. ಒಂದು ಕೆಲಸ ಮಾಡ್ರಿ. ಏ ಈಕಿನ ಯವ್ವ, ಇಲ್ಲಿದ್ರಾಗ ಈ ಕಡೆಗೆ ಐತ್ ನೋಡು, ರೊಕ್ಕ ಐತ್ ನೋಡು, ಮೂರು ರೂಪಾಯಿ ಐತಿ, ಹೋರಿ ಏನ್ರ ತಿಂದು ಹೋರಿ ಹೋರಿ.
ಮುಂಜಾಲಿಂದ ಏನು ತಿಂದಿಲ್ಲ ಯಪ್ಪ, ಮುಂಜಾಲಿಂದ ಏನು ತಿಂದಿಲ್ಲ. ಮೂರು ರೂಪಾಯಿದಾಗ ಮೂರು ಮಂದಿ ಹೊಟ್ಟೆ ತುಂಬುತ್ತನ್ಲ. ಆ ಹಗಲು ಹೋಗಿದ್ಲು ಏನು ಮೂರು ರೂಪಾಯಿಗೆ ಒಂದು ಪ್ಲೇಟ್ ಇಡ್ಲಿ, ಆರು ಇಡ್ಲಿ ಬರ್ತಾವಂತ. ಎರಡೆರಡು ಇಡ್ಲಿ ತಿಂದು ಬದುಕಕ್ಕಾಗತ್ತಲ್ಲ ಶೀನಾ. ಕೊಡು, ಇನ್ನೊಂದು ಎರಡು ರೂಪಾಯಿ ಇದ್ರು ಕೊಡು, ಇಲ್ಲ ಇನ್ನ ಮೂರು ರೂಪಾಯಿ ಇದ್ರು ಕೊಡು, ಇಲ್ಲಿ ಹತ್ತು ರೂಪಾಯಿ ಇಲ್ಲ ಅನ್ಲ ನಿನ್ನ ಹತ್ರ ಅಲ್ಲ.
ಯವ್ವ ಇಲ್ಲ ಐತ್ ನೋಡ ಯವ್ವ, ಎಡಕಲ್ದು ಬಕ್ಕಡದಾಗ ಇಟ್ಟಿನಿ, ತಗೊಂಡು ಹೋರಿ ಅತ್ಲಾಗ ಹಾಳಾಗಿ ನಿಮ್ದ ಆಗ್ಲಿ ಸಡಗ್ರ. ಯವ್ವ ತಗೋ, ತಗೊಂಡು ಹೋಗು.
ಏನಪ್ಪ, ನಿನ್ ನೋಡ್ಕೊಳಕರ ಶಕ್ತಿ ಬೇಕಲ್ಲ ಸೀದಾ ನಮಗ. ಪಾಪ ಎಷ್ಟ್ ಕಷ್ಟ ಆಗಿತ್ತು ನನ್ ಮಗ್ಗ. ಹ್ಮ್ ಬರ್ತೀವಪ್ಪ, ನಿಂತ್ಕೋಬೇಕಲ್ಲಪ್ಪ ನೀನು ಮುಂದ. ನಾನು ಮಕ್ಕಳು ಸಣ್ಣವಪ್ಪ, ಎರಡು ಹೆಣ್ಮಕ್ಳು ತಿನ್ಬೇಕಲ್ಲ ಅವು. ನಾನು ವಯಸ್ಸದಕ್ಲ ಸೀನಾ, ನೀನ್ ಎಂತಾರ ಬಿಡ್ಲಾ ಹರಿಯದರು ಅವ್ರಿಗೇನು. ಹ್ಮ್ ಈ ಬಕಡ್ದಾಗಲ್ಲ. ಹ್ಮ್ ಅಯ್ಯಯ್ಯ, ಹಾಂ ಹಾಂ ಅಯ್ಯ ಹಾಂ ಸಿಕ್ತ ಸಿಕ್ತ. ಹ್ಞೂ ಆಕೆದಾಳ ಇಲ್ಲೇ ಕುಂತಾಳ ಡುಮ್ಮಿ ಹೊರಗ ಡುಬ್ಲಿ. ಹ್ಮ್ ಹೇಳೋಕಿನ ಯಪ್ಪ ಬರ್ತಾಳ, ನೀರು ಕುಡ್ಸ್ ನೀರು ಕೊಡೋನ್ನ ಕೊಡ್ತಾಳ. ಕುಡ್ದು ಆರಾಮಾಗಿ ಏನ್ರ ತಿನ್ಬೇಕ ಬೇಡ ಗೊತ್ತಿಲ್ಲಪ್ಪ ನಂಗೆ. ಅವ ಆಕಿ ಹೋಗಿ ಕೇಳುವ ಅನ್ನಕ್ಕಿಗೆ ಡಾಕ್ಟರ್ನ ಅವನ್ನ. ಹ್ಮ್ ಏನ್ರ ತಂದು ಕೊಡ್ತಾಳ, ತಿನ್ನ ಯಪ್ಪ, ಮಕ್ಕೊಂಡು ನಿದ್ದೆ ಮಾಡ ಯಪ್ಪ. ಹ್ಮ್ ನೀನ್ ಆರಾಮಿದ್ರೆ ನಾವ್ ಆರಾಮಿರ್ತೀವಲ್ಲ ಸೀನಾ.
ಆತಿವ ಆತ್ ಬೇ, ಹೋಗು. ಲಕ್ಷ್ಮೀನ್ ಕಳ್ಸ ಹೋಗ್ ಮೊದ್ಲು ಹೋಗು.
ರೀ ಹೆಂಗದಿರಿ, ಆರಾಮದಿರ?
ಹ್ಞೂ ಆರಾಮದೀನಿ. ಹುಡುಗರು
ಹುಡುಗರು ಬರ್ತೀವಂತಂದು ಹಠ ಮಾಡಕತ್ತಿದ್ವಂತ ಶೇಷಣ್ಣರ್ ಹೋಗಿದ್ರು, ಹೇಳಿದ್ರು. ನಾನ ಬರ್ಬೇಡ್ರವ ಅವ್ ಮತ್ತ ನಾವಂತ್ರು ಮನುಷ್ಯರು, ನಮಗ ಅರ್ಥ ಆಗುತ್ತ ಏನ ನಡಿತೈತೆ. ಅವು ಆಕಳ ಎಮ್ಮಿ ಕರ ಮೇವು ನೀರು ಇಡ್ಬೇಕಲ್ರಿ, ಅದಕ್ಕೆ ಖರ್ಚಿಲ್ ಹುಡುಗರ್ನ. ನೀವ್ ಆರಾಮದಿರಿಲ್ಲ, ಜಾಸ್ತಿ ಟಣ್ಕೋಬ್ಯಾಡ್ರಿ, ಆರಾಮ್ ಮಕ್ಕೋರಿ. ಹರಿ ಡಾಕ್ಟ್ರ್ ಕೇಳಿನಿ ಏನಾರ ಕೊಡ್ಬೋದನೋ ಅಂತಂದು ತಿನ್ನಕ ನೀರು ತೆಳ್ಳಗ ಗಂಜಿ ಬಂಜಿ ಕೊಡ್ರಿ ಅಂದಾರ. ನೀವು ಎದ್ರಿ ಅಂದ್ರ ಕೊಡ್ರಿ ಅಂದಿದ್ರು, ಎದ್ದಿರಲ್ಲ. ಒಂದ್ ನೀರ್ ಕುಡಿಸ್ಲಾ ನಿಮಗ?
ಹ್ಞೂ ನೀರು ಕೊಡು. ಅವು ಹೇಳ್ದೆ ನಿನಗೆ ಹೇಳ್ತೀನಿ ಅಂದ್ಲು, ಹೇಳಲಿಲ್ಲನ?
ನೀರ್ ಕೊಡೋದೇನ್ ಹೇಳಿಲ್ಲ ಅವರು. ಎಚ್ಚರಿಗಿತ್ ನೋಡಿ ನಿನ್ನ ಗಂಡಗ ಹೋಗ ಅಂತಂದ್ ಬೈದ್ರು, ಬನ್ನಿ ನಾನು.
ಹೊಟ್ಟೆ ಭಾಳ ಹಸ್ತೈತಿ, ಇಡ್ಲಿ ತರ್ತೀಯನ?
ಈಗ ಇನ್ನ ಈಗ ಗಂಜಿ ಮಳಿಸ್ಕೊಂಬಂದಿದ್ದೆ ಪದ್ಮಕ್ಕಗ. ಆಕಿಗೂ ಆರಾಮಿಲ್ಲ, ನಿಮ್ಗೆ ಹಿಂಗಾಗೈತೆ ಅಂತ ಕೇಳಿ ಆಕಿ ತಲೆ ತಿರುಗಿ ಬಿದ್ಬಿಟ್ಟಿದ್ಲು. ಆಕಿಗೂ ಈಗ ಬಂದೈತಿ ಮೈ ಮ್ಯಾಗ ಜ್ಞಾನ. ಆಕಿ ಮಕ್ಕೊಂಡಾಳ ಅಲ್ಲಿ, ಎಲ್ಲ ಹೆಂಗಸ್ರದ ಐತಲ್ಲ ಮಕ್ಕಳದು ಮಂಚದ ಮ್ಯಾಗ ಅಲ್ಲಿ ಮಕ್ಕೊಂಡಾಳ. ಅದಕ್ಕ ಬಿಸಿ ಐತಿನ ಅದ ಕೊಡ್ಲ ಏನು? ರಂಗಣ್ಣನ ಮಗನ ಇಲ್ಲೇ ಬಿಟ್ಟು ಹೋಗಿ ನಾನು ಬಿಸಿ ಗಂಜಿ ಮಾಡ್ಕೊಂಬರ್ಲೆ? ಬೇಕಾರ ಕವಿತೆ ಕಳಿಸ್ಲಾ, ನಾನು ಗಂಜಿ ಮಾಡ್ಕೊಂಬರ್ತೀನಿ.
ಅಯ್ಯಯ್ಯ, ಮೊದ್ಲ ಬಸ್ರಿದ್ದ ಹೆಣ್ಮಗಳು ಆರಾಮದಳಿಲ್ಲ.
ನೀವ್ ಆರಾಮಿರ್ರಿ, ಆರಾಮದಾಳ ಆಕಿ, ಏನೂ ಆಗಿಲ್ಲ. ನಾವು ಎಲ್ಲರೂ ಆರಾಮ ಅದೀವಿ, ನಿಮ್ ನೀವು ನೋಡ್ಕೋರಿ. ನೋಡ್ರಿ ಒಂದ ದಿನಕ್ಕ ಹೆಂಗ್ ನಿಕ್ಮಿಷ್ ಬಿದ್ದಿರಿ.
ಒಂದಿಟ್ಟು ಗಂಜಿ ತಂದು ಕುಡ್ಸು. ಆಮೇಲೆ ಕವಿತಾಗ ಇಲ್ಲೇ ಇರಕ್ಕೆ ಹೇಳು. ಒಬ್ರು ಯಾರ ನಿನಗೆ ಬೇಕಲ್ ಸಹಾಯಕ್ಕ.
ಹ್ಮ್ ಆತ ಹೇಳ್ತೀನಿ. ಪದ್ಮಕ್ಕಿದ್ಲು, ಆದ್ರ ಬಸರಿದ್ದ ಹೆಣ್ಮಗಳು, ನೀವ್ ಹೇಳೋದು ಕರೆ, ಅಷ್ಟ ಮಾಡ್ತೀನಿ ತೋರಿ.
ನೀನು ಏನಾರ ತಿಂದೇನ?
ಹಾ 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 ತಿಂದೀನಿ ತಿಂದೀನಿ.
ಪದ್ಮ ಗಂಜಿ ಕುಡ್ಸಿಯಲ್ಲ, ನೀನೇನ್ರ ತಿನ್ ಹೋಗು ಹೋಗು.
ಹ್ಞೂನ್ರಿ, ಆ ತಳ ತಿಂತೀನಂತ. ಮೊದ್ಲು ನೀರ್ ತಿನ್ರಿ, ನೀವ್ ಆರಾಮಾಗ್ರಿ.
ಈ ಬಲಗೈ ಇಲ್ಲದ ಗಂಡನ್ ತಗೊಂಡು ಏನ್ ಮಾಡ್ತಿದ್ದಿ? ನಿನ್ ನೀನ್ ನೋಡ್ಕೊ ಹೋಗು.
ಯಪ್ಪ, ಎಂತ ಮಾತ್ ಮಾತಾಡ್ತೀರಿ? ಆ ಗುಡುಕ್ನ ಕಡಕ್ನ ಏನ ಗಂಡ ಗಂಡನ ಆ ಬ್ಯಾಡ ಅನ್ನಕ್ಕಾಗತ್ತಲ್ಲ ಗಂಡನ. ದೇವ್ರು ದೊಡ್ಡವದನ್ರಿ, ದೇವ್ರು ದೊಡ್ಡವದನ. ನಿಮ್ಗೇನು ಮಾಡ್ಲಾರ್ದಂಗ ಬರೀ ಕೈ ಕಿತ್ಕೊಂಡು ನಿಮ್ಮನ್ನ ಉಳಿಸ್ಕೊಟ್ಟಾನ ದೇವ್ರು. ಆತ ದೊಡ್ಡತನಕ್ ನಾನು ಆತಗ ನೂರ ಎಂಟು ತೆಂಗಿನಕಾಯಿ ಹೊಡಿಬೇಕು. ಇಲ್ಲ ಅಂದಿದ್ರ ನಿಮ್ ಪ್ರಾಣಕ್ಕೆ ಏನ್ರ ಹೆಚ್ಚು ಕಮ್ಮಿ ಆಗಿದ್ರ ನಾನು ನನ್ನ ಮಕ್ಕಳು ಪದ್ಮಕ್ಕ ಉಳಿತಿದ್ವೇನ್ರಿ, ಉಳಿತಿದ್ವೇನ್ರಿ?
ಹ್ಮ್ ಹಡ್ದವ್ವ ಎಲ್ಲಾರ್ಕಿನಾನು ಹಡ್ದವನ್ ತ್ಯಾಗನ ದೊಡ್ಡದಂತಾರ. ಹೌದು ಸತ್ಯ. ಆದ್ರ ಹೆಂಡ್ತಿನೂ ಅಷ್ಟೇ ತ್ಯಾಗ ಮಾಡ್ತಾಳ ಮಾಡ್ತಾಳ. ಆದ್ರೆ ನನಗೆ ಅವ್ವ ಚಲೋ ಸಿಗ್ಲಿಲ್ಲ. ಹೆಂಡ್ತಿ ಚಲೋ ಸಿಕ್ಕಿದ್ರು ನಾನು ಅದನ್ನ ಕಣ್ ತೆಗೆದು ನೋಡ್ಲಿಲ್ಲ. ಹೋಗು ಹೋಗ್ ಲಕ್ಷ್ಮಿ, ನಂಗೆ ಗಂಜಿ ತಗೊಂಡು ಈ ಬಕ್ಕಣದಾಗ ಮೂರು ರೂಪಾಯಿ ಐತ್ ನೋಡು, ಬಲ್ಕಲ್ ಬಕ್ಕಣದಾಗ ತಗೊಂಡೋಗಿ ಇಡ್ಲಿ ತಿನ್ನು.
ಬ್ಯಾಡ್ರಿ ಬೇಡ, ಗೌಡ್ರು ಹೇಳ ಹೋಗ್ಯಾರ, ನಿಮ್ ತಿನ್ನಕ ಉಣ್ಣಕ ಅದು ಏನ್ ಬೇಕಂದ್ರು ಹೋಟ್ಲಕ್ ತಗೋರವ, ನಾ ರೊಕ್ಕ ಕೊಡ್ತೀನಿ, ತಲೆ ಕೆಡ್ಸ್ಕೊಬೇಡ್ರಿ ಅಂತ ಹೇಳ್ಯಾರ. ನಾ ಎಷ್ಟ ಬ್ಯಾಡ ಅಂದ್ರೂ ನನ್ನ ಕಣ್ಣು ಮುಂದನ ಹೋಟ್ಲ್ ಅವ್ನ್ ಕೊಟ್ಟು ಹೋಗ್ಯಾರ ರೊಕ್ಕನ. ನಾ ಅದ್ರಾಗ ಏನಾರ ತಗೊಂಬಂದ್ ತಿಂತೀನಿ. ಮೊದ್ಲು ನಿಮ್ಗೆ ಗಂಜಿ ತಂದು ಕೊಡ್ತೀನಿ, ಆಮೇಲೆ ನಾ ತಿಂತೀನಂತ. ನೀವು ಮೊದ್ಲು ಮಕ್ಕೋರಿ, ನಿಮ್ಮ ಹತ್ರ ಯಾರೂ ಇಲ್ಲ. ಹತ್ ಅತ್ತಿಯರ್ ಬೆನ್ ಹತ್ತೆ ಹೋಗ್ಬಿಟ್ರು. ವಿಮಲಿ ನಿರ್ಮಲಿ ಅಲ್ಲ ಕಮಲಿ ನಿರ್ಮಲಿ, ಸಾರಿ.